ಚುನಾವಣೆ ಹೊತ್ತಲ್ಲೇ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲುಗೆ ಬಿಗ್ ಶಾಕ್ ಎದುರಾಗಿದೆ. Sriramulu ಅತ್ಯಾಪ್ತ ನಾಯಕ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ವಿಕೆ ಬಸಪ್ಪ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಬಸಪ್ಪರನ್ನ ಕಾಂಗ್ರೆಸ್ಗೆ ಸೆಳೆಯುವಲ್ಲಿ ಸಚಿವ ನಾಗೇಂದ್ರ ಸಕ್ಸಸ್ ಆಗಿದ್ದಾರೆ. ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರ ಜೊತೆಗೆ ಕಾಂಗ್ರೆಸ್ ಸೇರಿದ್ದಾರೆ ಬಸಪ್ಪ. ಸಚಿವ ನಾಗೇಂದ್ರ, ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ನೇತೃತ್ವದಲ್ಲಿ ಸೇರ್ಪಡೆ ಆಗಿದ್ದಾರೆ. ನೋಡಿ, ಎಲೆಕ್ಷನ್ ಹೊತ್ತಲ್ಲೇ ಒಂದು ಶಾಕ್ ಅನ್ನ ಎದುರಿಸುವಂತ ಪರಿಸ್ಥಿತಿ ರಾಮುಲು ಅವರಿಗೆ ಎದುರಾಗಿರುವಂತದ್ದು. ರಾಮುಲು ಅವರ ಅತ್ಯಾಪ್ತ ಅಂತ ಕರೆಸ್ಕೊಳ್ತಾ ಇದ್ದವರು ಇದೀಗ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಂತ ವಿ ಕೆ ಬಸಪ್ಪ ಅವರು ರಾಮುಲು ಅವರ ಜೊತೆಗೆ ಇರ್ತಿದ್ರು, ರಾಮುಲು ಅವರ ಕಷ್ಟ ಸುಖಕ್ಕಾಗ್ತಾ ಇದ್ರು, ಚುನಾವಣಾ ರಣತಂತ್ರಗಳನ್ನ ಹೆಣಿತಾ ಇದ್ರು. ಆದ್ರೆ ಅವರೇ ಇದೀಗ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಅವರನ್ನ ಕಾಂಗ್ರೆಸ್ ಅತ್ತ ಸೆಳೆದುಕೊಳ್ಳುವಲ್ಲಿ ನಾಗೇಂದ್ರ ಸಕ್ಸಸ್ ಕೂಡ ಆಗಿದ್ದಾರೆ. ಇದು ರಾಮುಲು ಅವರಿಗೆ ಒಂದ್ ರೀತಿಯಾದಂತಹ ಆಘಾತ. ಯಾಕಂದ್ರೆ ಚುನಾವಣಾ ಸಂದರ್ಭದಲ್ಲಿ ಸ್ನೇಹಿತರೇ ಪಕ್ಷವನ್ನ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗ್ತಾರೆ ಅಂತ ಅಂದಾಗ ಸಹಜವಾಗಿ ಆಘಾತ ಆಗತ್ತೆ. ರಾಮುಲು ಅವರಿಗೆ ಈಗಾಗಲೇ ಅನೇಕ ರೀತಿಯಾದಂತಹ ಸವಾಲುಗಳು ಎದುರಾಗಿದ್ವು. ಆದ್ರೆ ಅದೆಲ್ಲವನ್ನ ಎದುರಿಸಿ ನಿಂತ್ಕೊಳ್ತಾ ಇದ್ರು. ಅನೇಕರು ಪಕ್ಷವನ್ನ ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಒಂದಷ್ಟು ಅಸಮಾಧಾನಗಳು ಇದಕ್ಕೆ ಕಾರಣ. ಹಾಗಾಗಿ ಚುನಾವಣೆ ರಿಸಲ್ಟ್ ಏನಾಗ್ಬಿಡುತ್ತೋ ಅನ್ನುವಂತ ಭಯದಲ್ಲಿ, ಆತಂಕದಲ್ಲಿ ರಾಮುಲು ಅವರು ಇದ್ದಾರೆ.
ಶಿವಕುಮಾರ್ಗೆ, ರಾಹುಲ್ ಗಾಂಧಿಗೆ, ತುಕಾರಾಮ್ ಅವ್ರಿಗೆ, ಹಾಗೆ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರುಗಳಿಗೆ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳಿಗೆ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ಗ್ರಾಮೀಣ ಕ್ಷೇತ್ರದ ನಾಗೇಂದ್ರಣ್ಣನವರ ಬಂಗಾರದ ಮನುಷ್ಯ ನಾಗೇಂದ್ರಣ್ಣನವರ ಕೆಲಸ ಕಾರ್ಯವನ್ನು ಮೆಚ್ಚಿ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ ಗ್ರಾಮೀಣ ಕ್ಷೇತ್ರ ಪಕ್ಷಕ್ಕೆ, ನಾಗೇಂದ್ರಣ್ಣವ್ರಿಗೆ, ನಾಸಿರ್ ಹುಸೇನ್ ಸಾಹೇಬ್ಗೆ, ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್ಗೆ, ರಾಹುಲ್ ಗಾಂಧಿಗೆ, ತುಕಾರಾಮ್ ಅವ್ರಿಗೆ, ಹಾಗೆ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರುಗಳಿಗೆ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳಿಗೆ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ಗ್ರಾಮೀಣ ಕ್ಷೇತ್ರದ ನಾಗೇಂದ್ರಣ್ಣನವರ ಬಂಗಾರದ ಮನುಷ್ಯ ನಾಗೇಂದ್ರಣ್ಣನವರ ಕೆಲಸ.
ಎಸ್ ನೋಡಿ, ಎಲೆಕ್ಷನ್ ಹೊತ್ತಲ್ಲೇ Sriramulu ಅವರ ಅತ್ಯಾಪ್ತ ಅಂತ ಕರೆಸ್ಕೊಳ್ತಾ ಇದ್ದಂಥವರು ಇದೀಗ ಕಾಂಗ್ರೆಸ್ ಸೇರ್ಪಡೆ ಆಗಿರುವಂತದ್ದು. ಕಾಂಗ್ರೆಸ್ ಸೇರ್ಪಡೆ ಆಗಿರೋದ್ರಿಂದ ರಾಮುಲು ಅವರಿಗೆ ಒಂದ್ ರೀತಿಯಾದಂತಹ ಆಘಾತಕ್ಕೆ ಎದುರಾಗಿದೆ. ಈ ಸಂದರ್ಭದಲ್ಲಿಯೂ ಕೂಡ ಪಕ್ಷ ಸಂಘಟನೆಯನ್ನ ಮಾಡಬೇಕಾಗಿತ್ತು, ರಾಮುಲು ಅವರ ಜೊತೆಗೆ ನಿಂತ್ಕೊಳ್ಬೇಕಾಗಿತ್ತು. ಆದ್ರೆ ಅವರೇ ಪಕ್ಷ ಬಿಟ್ಟು ಹೋಗಿರೋದ್ರಿಂದ ಚುನಾವಣಾ ಸಂದರ್ಭದಲ್ಲಿ ಇನ್ನು ಏನೆಲ್ಲ ಬೆಳವಣಿಗೆಗಳು ಆಗುತ್ತೋ ಅನ್ನುವಂತಹ ಆತಂಕದಲ್ಲಿ ರಾಮುಲು ಅವರು ಇದ್ದಾರೆ. ಈಗಾಗಲೇ ಅನೇಕರು ಪಕ್ಷವನ್ನ ಬಿಟ್ಟು ಹೋಗ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ರಾಮುಲು ಅವರಿಗೆ ಇದೊಂದು ಶಾಕಿಂಗ್ ನ್ಯೂಸ್ ಆಗಿರುವಂತದ್ದು. ರಿಸಲ್ಟ್ ಏನಾಗುತ್ತೋ ಅಂತ, ಯಾಕಂದ್ರೆ ಕೆಲವೊಂದಷ್ಟು ಸಮುದಾಯಗಳು ಕೂಡ ಈ ಬಾರಿ ಕೈ ಕೊಟ್ಟಿದೆ ರಾಮುಲು ಅವರಿಗೆ ಅನ್ನುವಂತ ವಿಶ್ಲೇಷಣೆಯನ್ನ ಮಾಡ್ಲಾಗ್ತಾ ಇದೆ. ಅದರ ನಡುವೆ ಆಪ್ತರು ಕೂಡ ಬಿಟ್ಟು ಹೋಗ್ತಾ ಇರುವಂತದ್ದು ಸಹಜವಾಗಿ ಅವ್ರಿಗೊಂದು ಶಾಕ್ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ರಾಮುಲು ಅವರಿಗೆ ಒಂದಾದ್ಮೇಲೆ ಒಂದು ಆಘಾತ ಎದುರಾಗ್ತಾ ಇರೋದು, ಕೆಲವೊಂದಷ್ಟು ಸಮುದಾಯಗಳು ರಾಮುಲು ಅವರಿಗೆ ಈ ಬಾರಿ ಕೈ ಕೊಡ್ತಾ ಇದೆ ಅಂತ ವಿಶ್ಲೇಷಣೆಯನ್ನ ಮಾಡ್ಲಾಗ್ತಾ ಇತ್ತು. ಅದ್ರ ಜೊತೆಗೆ ಅವರ ಅತ್ಯಾಪ್ತರು ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗಿರೋದು. ಏನ್ ನಡೀತಾ ಇದೆ ಬಳ್ಳಾರಿಯಲ್ಲಿ?
ಖಂಡಿತವಾಗೂ ನೀತಿ ಏನಂತ ಹೇಳಿದ್ರೆ, ಶ್ರೀರಾಮ Sriramulu ಅವರಿಗೆ ಚುನಾವಣೆ ಇನ್ನೇನು ಮೂರೇ ದಿನ ಬಾಕಿ ಇರುವಂತ ಸಂದರ್ಭದಲ್ಲಿ ಈ ಒಂದು ಶಾಕ್ ಎದುರಾಗಿರುವಂತದ್ದು. ರಾಮುಲು ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಬಿಜೆಪಿಯ ಜಿಲ್ಲಾ ಉಪಾಧ್ಯಕ್ಷ ಬಿ ಕೆ ಬಸಪ್ಪ ಅವರು ಈಗ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದೆ. ಅವರು ತುಂಬಾ ದಿನಗಳಿಂದ Sriramulu ಅತ್ಯಾಪ್ತರಾಗಿರ್ತಾರೆ, Sriramulu ಬಲಗೈ ಬಂಟ್ನಂತ ಇರ್ತಾರೆ. ಇವರು ಇದೀಗ ನಾಗೇಂದ್ರ ಅವರ ಆಪರೇಷನ್ ಹಸ್ತಕ್ಕೆ ಬಲಿಯಾಗಿ ಸದ್ಯಕ್ಕೆ ಕಾಂಗ್ರೆಸ್ಗೆ ಸೇರುವುದು Sriramulu ಅವರಿಗೆ ಟೆನ್ಷನ್ ತಂದಿರುವಂತದ್ದು ನೀತಿ.
ಅರುಣ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈಗ ಗ್ರಾಮೀಣ ಕ್ಷೇತ್ರದ ನಾಗೇಂದ್ರಣ್ಣನವರ ಬಂಗಾರದ ಮನುಷ್ಯ ನಾಗೇಂದ್ರಣ್ಣನವರ ಕೆಲಸ ಕಾರ್ಯವನ್ನು ಮೆಚ್ಚಿ.